ಮಾಡಬೇಕು ಅಂತಿದ್ದೀನಿ.
ಹಾಂ ಹಾಂ.
ನಾವು ಊರು ಬಿಟ್ಟು ಬಂದಿದ್ದೇ ಸಿನಿಮಾ ಮಾಡೋಕ್ಕೆ.
ಹ್ಞೂ.
ಸೀರಿಯಲ್ ಮಾಡ್ತಾ ಇದ್ದಿದ್ದು ಹೊಟ್ಟೆಪಾಡಿಗೆ. ಸೀರಿಯಲ್ ತುಂಬ ಇದು ವರ್ಷದ ಅನ್ನ, ಇದು ವರ್ಷದ ಅನ್ನ.
ಹ್ಞೂ. ಹೌದು.
ಇದು ಒಂದು 60 ಫ್ಯಾಮಿಲಿಯನ್ಸ್ ಆಗ್ತಾ ಇರುತ್ತೆ.
ಹ್ಞೂ.
ಆಮೇಲೆ ನಿಮಗಿಲ್ಲಿ ಏನಂದರೆ ಒಂದು ಹೆಸರು ಕೊಡುತ್ತೆ, ಊಟ ಕೊಡುತ್ತೆ, ಒಂದು ಫ್ಯಾಕ್ಟ್ರಿ ಥರ ದಿನಾನಿತ್ಯ ನಡೀತಾ ಇರುತ್ತೆ.
ಹ್ಞೂ.
ಸಿನಿಮಾ ಏನಾಗುತ್ತೆ, ಪ್ರೊಡ್ಯೂಸರ್ನ ಒಪ್ಸೋದು ತುಂಬ ಕಷ್ಟ.
ಹ್ಞೂ.
ನಾನು ಹೊಸಬ, ಇವನು ಹೆಂಗೆ ಮಾಡ್ತಾನೋ ಏನು ಮಾಡ್ತಾನೋ ಅಂತ ಗೊತ್ತಿಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಈಗ ಸಿನಿಮಾ ಮಾಡಬೇಕು ಅಂತಿದ್ದೀನಿ.
ಹ್ಞೂ.
ಯಾರೋ ಒಳ್ಳೆ ಪ್ರೊಡ್ಯೂಸರು, ದುಡ್ಡಿರೋರು, ಅಂದರೆ ಏನು ಆ ಫ್ರೇಮ್ ಏನಿದೆ, ಆ ಕತೆಗೆ ಏನು ಬೇಕೋ ಅದು ಕೊಡೋರಿದ್ದರೆ ಖಂಡಿತ ಸಿನಿಮಾ ಮಾಡ್ತೀನಿ.
ಹ್ಞೂ. ಹ್ಞೂ. ಹ್ಞೂ.
ಯಾರ ಬಂದ್ರೂ ಪ್ರೊಡಕ್ಷನ್ ಅಥವಾ ಚಾನಲ್ ಅವರು ಯಾರೇ ಇರ್ಬೋದು, ಸಿನಿಮಾ ಮಾಡೋಕ್ಕೆ ನಾನು ರೆಡಿಯಾಗಿ ಕೂತಿದ್ದೀನಿ, ಕಾಯ್ತಾ ಇದ್ದೀನಿ.
ಹ್ಞೂ.
ಅದ್ರ ಮಧ್ಯದಲ್ಲಿ ಸೀರಿಯಲ್ಲೂ ಇದೆ.
ಹ್ಞೂ. ಹ್ಞೂ.
ನನ್ನ ಚಾನಲವರು ಸೀರಿಯಲ್ ಮಾಡಿ, ಅದು ಮಾಡಿ, ಇದು ಮಾಡಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದು ನನ್ನ ಹೊಟ್ಟೆಪಾಡು ಕೂಡ.
ಹ್ಞೂ.
ಸೀರಿಯಲ್ ಮಾಡ್ತಿದ್ರೆ ನನ್ನ ಬದುಕು ತುಂಬ ಕಷ್ಟ ಆಗ್ಬಿಡುತ್ತೆ.
ಹ್ಞೂ.
ಅದು ಮಾಡಬೇಕು, ಇದು ಮಾಡಬೇಕು.
ಸರ್, ಯಾವ್ದಾರು ಆರ್ಟಿಸ್ಟ್?
ನಾನು ಆರ್ಟಿಸ್ಟಿಗೆ ಇಂಥವ್ರಿಗೆ ಸಿನಿಮಾ ಮಾಡಬೇಕು ಅಂತ ಇವತ್ತಿಗೂ ಅಂದ್ಕೊಂಡಿಲ್ಲ.
ಹ್ಞೂ.
ನಾನು ಅಂದ್ಕೊಂಡಿದ್ದೇನೆಂದರೆ ಆ್ಯಸ್ ಎ ಕ್ರಿಯೇಟರ್
ಹ್ಞೂ.
ಈಗ ನೀವು ನಾಳೆ ಹೀರೋ ಆಗ್ತೀನಿ, ನಿಮಗೂ ಸಿನಿಮಾ ಮಾಡಿ ಸಕ್ಸಸ್ ಯಾರು ಮಾಡ್ತಾನೆ ಅವನೇ ನಿರ್ದೇಶಕ, ಆಯಿತಾ?
ಹೌದು ಸರ್, ಆಬ್ವಿಯಸ್ಲಿ ಅವರೆಲ್ಲ ನಟನೆ ತೆಗ್ಸ್.
ಕ್ರಿಯೇಟರ್ ಯಾವ ಕಲ್ಲನ್ನು ಕೊಟ್ಟರು ಕೆತ್ಬಿಟ್ಟು ಮೂರ್ತಿ ಮಾಡುವಂಥ ಶಕ್ತಿ ಬೇಕು.
ಹ್ಞೂ.
ಬಟ್ ಪ್ರೊಡ್ಯೂಸರ್ ಆ ಟೈಮ್ ಕೊಡಬೇಕು.
ಹಾಂ.
ಒಂದು ಟೈಮ್, ಒಂದು ದುಡ್ಡು, ಇವೆರಡು ಇದ್ಬಿಟ್ರೆ ನಾವು ಏನು ಬೇಕಾದರೂ ಮಾಡ್ಬೋದು.
ಹ್ಞೂ.
ಶಕ್ತಿ ಬೇಕು.
ಹೌದು.
ದುಡ್ಡು ಟೈಮ್ ಎರಡು ಇಟ್ಕೊಂಡು ಅವನಿಗೆ ಇಚ್ಛಾಶಕ್ತಿ ಇಲ್ಲದೆ, ಅವನೊಂದು ಫ್ಯಾಷನ್ ಇಲ್ಲದೆ ಅವನು ಉದ್ಧಾರ ಆಗೋಕ್ಕಾಗಲ್ಲ, ಏನು ಮಾಡೋಕ್ಕೆ ಸಾಧ್ಯನೂ ಆಗಲ್ಲ.
ಹ್ಞೂ. ಹ್ಞೂ. ದುಡ್ಡು ಇಟ್ಕೊಂಡು ಸಿನಿಮಾ ಮಾಡಿ.
ಮಾಡಬೇಕು ಅನ್ನೋದು ಬೇಕು, ಇಲ್ಲಾಂದ್ರೆ ಆಗಲ್ಲ, ಕಷ್ಟ.
ಹ್ಞೂ. ಸರ್, ಕೊನೆಯದಾಗಿ ಪುಟ್ಟ.
ಸೀರಿಯಲ್ ಬಗ್ಗೆ ನಾನು ಹೇಳೋದಿದ್ರೆ, ಜೊತೆ ಜೊತೆ 11.8 TRP, Puttakkanamakkalu 13.6 TRP.
ಹಾಂ. ಹಾಂ. ಓ.
First week TRPನೇ 30. ನನಗೆ ಜೊತೆ ಜೊತೆ 11.8 ಆದಮೇಲೆ ನೆಕ್ಸ್ಟ್ ಸೀರಿಯಲ್ puttakkanamakkalu ಬರ್ತಾಯಿದೆ, ಇದು ಹೆಂಗಪ್ಪ ನಾನು, ಯಾಕಂದರೆ ಎಕ್ಸ್ಪೆಕ್ಟೇಷನ್ ಜನರದ್ದು ಜಾಸ್ತಿ ಇರುತ್ತೆ, ಹೆಂಗಪ್ಪ ಅಂತ ಗೊತ್ತಿಲ್ಲ.
ಹ್ಞೂ. ಹ್ಞೂ.
13.6 ಅದು TRP. ಆ ಹಿಸ್ಟ್ರಿ ಇವತ್ತು ಇನ್ನು ಯಾರೂ ಅದು ಮುರಿಯೋಕ್ಕೆ ಸಾಧ್ಯ ಇಲ್ಲ, 13.6 ಅನ್ನೋದು.
ಮತ್ತೆ ಮತ್ತೆ ಮಾಡೋಕ್ಕಾಗ. ಹ್ಞೂ.
ಅಂದರೆ ಇವತ್ತು ಏನಾಗ್ತಿದೆ, TV ನೋಡುವ ಜನ ಕಡಿಮೆ ಆಗ್ತಿದ್ದಾರೆ, ಸೋಷಿಯಲ್ ಮೀಡ್ಯಾದ ಕಡೆ ಜನ ಜಾಸ್ತಿ ಬರ್ತಾಯಿದ್ದಾರೆ, OTT ಅಂತಿದ್ದಾರೆ.
ಹ್ಞೂ. ಹೌದು.
ಯಾವ ಟೈಮಲ್ಲಿ ಬೇಕಾದ್ರೂ ನಾನು ನೋಡ್ಬೋದು ಅನ್ನೋದೊಂದು ಅವ್ರಿಗೆ ಗೊತ್ತಾಗ್ಬಿಟ್ಟಿದೆ.
ಹ್ಞೂ.
ಈಗ puttakkanamakkalu ಟಿವಿಯಲ್ಲಿ ಬರೋದಕ್ಕಿಂತ ಹಿಂದಿನ ದಿನವೇ ಬಂದ್ಬಿಡುತ್ತೆ ಟಿವಿಯಲ್ಲಿ.
ಹ್ಞೂ. ಹೌದು.
ಅದನ್ನು ಯಾರೋ ಕಿತ್ಬಿಟ್ಟು ಆಲ್ರೆಡಿ ಫೇಸ್ಬುಕ್ಕಲ್ಲಿ ಲೈವ್ ಅಂತ ಹಾಕಿರ್ತಾರೆ.
ಹ್ಞೂ.
ಅವ್ರನ್ನ ಬ್ಲಾಕ್ ಮಾಡೋದ್ರಲ್ಲೇ ಕೆಲವು ಸಲ ನಮಗೆ ಸುಸ್ತಾಗೋಗಿರುತ್ತೆ.
ಹ್ಞೂ. ಹೌದು.
ಯಾಕಂದರೆ ಆಲ್ರೆಡಿ ಇದು ಫೇಸ್ಬುಕ್ಕಲ್ಲಿ ಬಂದ್ಬಿಡಿ, ಟಿವಿಯಲ್ಲಿ ಯಾರು ನೋಡ್ತಾರೆ? TRP competition, ಎದುರುಗಡೆ ಚಾನಲ್ದು ಕಾಂಪಿಟೇಷನು.
ಹ್ಞೂ.
ಈಗ ಥಿಯೇಟ್ರಿಗೆ ಜನ.
ಆಗುತ್ತೆ ಜನರಿಗೆ ಇನ್ನೇನು ಇನ್ನು 2 ವಾರಕ್ಕೆ ಥಿಯೇಟ್ರಿಂದ ಸೀದಾ OTT ಬಂದ್ಬಿಡುತ್ತೆ.
ಹಾಂ, ಪ್ಲ್ಯಾಟ್ಫಾರ್ಮ್ಸ್ಗೆ ಹೋಗುತ್ತೆ.
ಮನೇಲಿ ಒಂದು ದೊಡ್ಡ TV, ಮಗನೋ ಮೊಮ್ಮಗನೋ ಯಾರೋ ಏ ಹಾಕ್ಕೊಡು ಅಂದರೆ ಹಾಕ್ಕೊಟ್ಬಿಡ್ತಾರೆ.
ಹಾಂ ಹಾಂ ಹಾಂ
ಅಲ್ಲೋಗಿ ಯಾಕೆ ನೋಡಬೇಕು, ಆ ಜನರ ಮಧ್ಯೆ ಒದ್ದಾಡಿಕೊಂಡು ಅಲ್ಲಿ ಬೇರೆ ಒಂದು 500-600 ರೂಪಾಯಿ ಎಕ್ಸ್ಟ್ರಾ ಬೇರೆ ಖರ್ಚಾಗ್ಬಿಡುತ್ತೆ.
ಹ್ಞೂ
ಅದು ಏನೇನೋ ಜ್ಯೂಸು ಗೀಸು ಅಂದ್ಕೊಂಡು ಹೋಗೋಕೆ ಖರ್ಚು ಯಾಕೆ ಬೇಕು, ಮನೇಲೆ ಕೂತ್ಕೊಂಡು ನೋಡೋಣ ಅಂತ ಜನಕ್ಕೆ.
ಹ್ಞೂ ಹ್ಞೂ ಹೌದು.
ಉಮಾಶ್ರೀ ಅಮ್ಮನನ್ನು ಚಿಕ್ಕ ವಯಸ್ಸಿನಿಂದಲೂ ನೋಡ್ಕೊಂಡು ಬೆಳೆದವ್ರು ನಾವು.
ಹ್ಞೂ ಅವರ ಅಭಿನಯ.
ಅವ್ರ ಥರ ಈ ಇಂಡಸ್ಟ್ರಿಯಲ್ಲಿ ಇನ್ನೊಬ್ಬರು ಸದ್ಯಕ್ಕೆ ಯಾರೂ ಇಲ್ಲ, ಮುಂದಕ್ಕೂ ಬರ್ತಾರನ್ನೋದೇ ಡೌಟು.
ಹ್ಞೂ ಹ್ಞೂ
ಎಂಥದೇ ಪಾತ್ರ ಕೊಟ್ಟರು ಅದನ್ನು ಲೀಲಾಜಾಲವಾಗಿ ಅದಕ್ಕೆ ಬೇರೆಯೇ ಒಂದು ಆಯಾಮ ಕೊಟ್ಕೊಂಡು ಆ್ಯಕ್ಟ್ ಮಾಡಿಬಿಡ್ತಾರೆ.
ಹ್ಞೂ ಹ್ಞೂ
ಅಮ್ಮ ಹಿಂಗಂದ್ರೆ ಆ ಕಣ್ಣಲ್ಲೇ ಹಿಂಗೆ ಹಿಂಗೆ ಅಂದ್ಕೊಂಡು ಅಲ್ಲಿ ಏನೋ ಒಂದು ಬೇರೆದು ಇದು ಮಾಡಿ, ಒಂದು 10 ಜನ ಆ್ಯಕ್ಟ್ ಮಾಡ್ತಾಯಿದ್ರು ಅವ್ರಿಗೆ ಬೇಕಾದ್ರೆ ಡೈಲಾಗ್ ಇಲ್ಲದೇ ಇದ್ರೂ ಉಮಾಶ್ರೀ ಅಮ್ಮನ ನೋಡ್ಬೇಕು, ಯಾಕಂದರೆ ಅವ್ರು ಅಲ್ಲೇನೋ ಒಂದು ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಉಮಾಶ್ರೀ ಅಮ್ಮಂಗೆ ಈ ಕತೆ ಹೇಳಿ ಅವರು ಆಮೇಲೆ ನಮಗೆ ಹಿಂದಿನ ಸಕ್ಸಸ್ ಸೀರಿಯಲ್ ಜೊತೆ ಜೊತೆಯಲ್ಲೆಲ್ಲ ಇದ್ದಿದ್ದರಿಂದ ಅವ್ರಿಗೆ ಒಂದೇನೋ ನನ್ನ ಮೇಲೆ ಒಂದು ಕಾನ್ಫಿಡೆನ್ಸು, ಚೆನ್ನಾಗಿ ಮಾಡ್ತಾನೆ ಹುಡುಗ, ಮಾಡ್ತೀನಿ ಅಂತ ಒಪ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಅವರು ಒಪ್ಕೊಂಡ್ರು. ಇವತ್ತಿಗೂ ಒಂದು ಅಮ್ಮನಾಗಿಯೇ ಇದ್ದಾರೆ ನಮ್ಮ ಜೊತೆಗೆ ಸೀರಿಯಲಲ್ಲಿ.
ಹ್ಞೂ ಹ್ಞೂ
ನಮ್ಮ ಸೀರಿಯಲಿಗೆ ಡೇಟ್ಸ್ಗಳು ಅದು ಇದು, ಅಮ್ಮ ಇರೋ ಬ್ಯುಸಿಗೆ ನಾವು 400 ಎಪಿಸೋಡ್ ಆಯಿತು.
ಹ್ಞೂ ಹೌದು. ಹ್ಞೂ
ಹೆಂಗೆ ಇವನು ಉಮಾಶ್ರೀ ಅಮ್ಮವ್ರನ್ನ ಹಾಕ್ಕೊಂಡು ಹೆಂಗೆ ಇವ್ರು ಸೀರಿಯಲ್ ಮಾಡ್ತಾರೆ, ಎಲ್ಲಿ ಡೇಟ್ ಸಿಗುತ್ತೆ ಅಂತ.
ಹ್ಞೂ
ಅವ್ರ ಕೋಪ್ರೇಷನ್ನು, ಆಮೇಲೆ ನಮ್ಮ ಚಾನಲಿಂದ ಸ್ಕ್ರೀನ್ ಪ್ಲೇ ಇರ್ಬೋದು, ನಮ್ಮ ಸ್ಕ್ರೀನ್ ಪ್ಲೇ ರೈಟ್ರ್ ಇರ್ಬೋದು, ಆಮೇಲೆ ಕೋ ಆರ್ಟಿಸ್ಟ್ ಕೂಡ ತುಂಬ ಹೆಲ್ಪ್ ಮಾಡಿದ್ರು. ಆ ಡೇಟ್ಗೆಲ್ಲ ಮ್ಯಾಚ್ ಆಗುವಾಗೆ ಡೇಟ್ ಕೊಟ್ಬಿಟ್ಟು.
ಹ್ಞೂ
ಇವತ್ತಿಗೂ ಒಂದು ಟೀಮಾಗಿ ಎಲ್ಲರ ಜೊತೆಗೆ, ಅಂದರೆ ಯಾರೋ ಒಬ್ಬರಿಂದ ಇಡೀ ಸೀರಿಯಲ್ ನಡೆಯಲ್ಲ ಸರ್, ಎಲ್ಲರ ಜೊತೆಗೆ ಹೋದ್ರೇ ನಡೆಯೋದು.
ಹೌದು. ಹ್ಞೂ
ಅವನು ಆಡಿಷನ್ ಮಾಡುವಾಗ ಒಂದು 50-60 ಜನರ ಲೈನಲ್ಲೇ ಅವನು ಬಂದವನು.
ಹ್ಞೂ ಆಮೇಲೆ ಸರ್, ಈಗ ಆಡಿಷನ್ ಲೈಕ್.
ಏನಾಗುತ್ತೆ ಗೊತ್ತಾ ಸರ್, ಒಂದು ಪಾತ್ರ ಅಂತ ಇರುತ್ತೆ, ಆ ಪಾತ್ರಕ್ಕೊಂದು ಮುಖ ಅಂತಿರುತ್ತೆ, ಆಮೇಲೆ ಅದಕ್ಕೆ ಗುಣ ಇಂಥದ್ದೇ ಇರಬೇಕು ಅಂತಿರುತ್ತೆ.
ಹ್ಞೂ ಹೌದು. ಹ್ಞೂ
ಆ ಗುಣ ಮತ್ತು ಮುಖ ಒಂದಕ್ಕೊಂದು ಮ್ಯಾಚ್ ಆಗುತ್ತೆ.
ಹ್ಞೂ
ನೀವು ಹೇಳ್ತೀರ ಅವ್ನ ಮುಖ ನೋಡಿದ್ರೆ ಸ್ವಲ್ಪ ಸಾಫ್ಟಾಗಿರ್ತಾನೆ ಇದ್ದಂಗಿದೆ, ಅವ್ನು ಸ್ವಲ್ಪ ರಗಡ್ ಥರ ಇದೆ, ಅವ್ನ ಗುಣಗಳು ಹಾಗೇ ಇರುತ್ತೆ.
ಹ್ಞೂ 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 ಹೌದು.
ಅದು ಮ್ಯಾಚ್ ಆಗಬೇಕು, ಆ ಪಾತ್ರ ಮತ್ತು ಆ ಮುಖ ಮ್ಯಾಚ್ ಆಗಬೇಕು, ಇಲ್ಲ ಆ ಮುಖಕ್ಕೆ ತಕ್ಕಂಗೆ ನಾವು ಪಾತ್ರ ಬರೀಬೇಕು, ಇಷ್ಟೇ.
ಹ್ಞೂ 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 ಹ್ಞೂ
ಇದೇನಾಗುತ್ತೆ, ಕೆಲವರಿಗೆ ನಾವು ಅಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀವಿ, ನಮ್ಮನ್ನು ಸೆಲೆಕ್ಟ್ ಮಾಡಿಲ್ಲ, ನಮ್ಮನ್ನು ಹಾಕ್ಕೊಂಡಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಏನು ಗೊತ್ತಾ, ಎಷ್ಟೇ ಕೆಟ್ಟದಾಗಿರಲಿ ಮುಖ, ಎಷ್ಟೇ ಚೆನ್ನಾಗಿರಲಿ, ಒಂದು ಅಟ್ರ್ಯಾಕ್ಟ್ ಬೇಕು.
ಹೌದು.
ನಿಮ್ಮನ್ನ ಅಟ್ರ್ಯಾಕ್ಟ್ ಮಾಡೋ ಲಕ್ಷಣ, ಮುಖ ಲಕ್ಷಣವಾಗಿದೆ ಅಂತ ಯಾಕೆ ಹೇಳ್ತಾರೆ?
ಹ್ಞೂ
ಆ ಹುಡುಗಿ ಕಪ್ಪಗಿದ್ದಾಳೆ, ಮುಖ ಲಕ್ಷಣವಾಗಿದೆ, ಹಾಂ, ಯಾಕೆ ಅಟ್ರ್ಯಾಕ್ಟ್ ಇದೆ ಕಣ್ಣು.
ಹೌದು ಹೌದು, ಸುಮಾರು ಸತಿ ಆಗಿದೆ ಹೌದು.
ಆ್ಯಕ್ಟಿಂಗಿಗೆ ಬೇಕಾಗೋದು ಕಣ್ಣು ಸರ್.
ಹ್ಞೂ
ಕಣ್ಣೇ ಇಂಪಾರ್ಟೆಂಟ್.
ಹ್ಞೂ
ಕಣ್ಣು ಚೆನ್ನಾಗಿದ್ಬಿಟ್ರೆ, ಕಣ್ಣಿನಲ್ಲಿ ಭಾವನೆಗಳನ್ನು ಹೇಳುವ ಶಕ್ತಿ ಒಬ್ಬ ಆ್ಯಕ್ಟ್ರಿಗೆ ಬಂದರೆ ಅವನ ಆ್ಯಕ್ಟ್ ಚೆನ್ನಾಗಿ ಮಾಡ್ತಾನೆ.
ಹ್ಞೂ ಹ್ಞೂ
ಕಣ್ಣೇನೂ ಮಾತಾಡಿಲ್ಲ, ಖಾಲಿ ಇವು ಇವು ತುಟಿ ಗೀಟಿ ಮಾತಾಡ್ತಿದ್ರೆ ಏನು ಮಾಡೋಣ?
ಹ್ಞೂ ಹ್ಞೂ
ಫೀಲಿಂಗ್ಸ್ ಹೇಳೋದೇ ಕಣ್ಣು. ಅದಕ್ಕೆ ನಾನು ಹೇಳ್ತೇನೆ, ಈಗ ಹುಡುಗರುಗಳು ಬಂದರೆ, ಅಪ್ಪ ನೀವು ಲವ್ ಮಾಡ್ತೀಯಲ್ಲ, ಬಾಯಿ ಕಣ್ಣಲ್ಲಿ ನೋಡಿಬಿಟ್ಟು ನಿಮ್ಮದು ಎಕ್ಸ್ಚೇಂಜ್ ಆಗುತ್ತಾ ಅಥವಾ ಮಾತಾಡ್ಬಿಟ್ಟು ಲವ್ ಎಕ್ಸ್ಚೇಂಜ್ ಆಗುತ್ತಾ ಕೇಳ್ತೀನಿ.
ಹ್ಞೂ ಹ್ಞೂ
ಆಗ ಅವ್ರಿಗೆ ನೀವು ಬೇರೆ ಬೇರೆ ಇದರಲ್ಲಿ ಹೇಳಿದ್ರೆ ಸಡನ್ನಾಗಿ ಹೋಗಲ್ಲ.
ಹ್ಞೂ ಹ್ಞೂ
ಕೆಲವ್ರಿಗೆ ಇಂಥದ್ರಲ್ಲಿ ಹೇಳಿದಾಗ, ಹೋ ಕಣ್ಣು ಇಂಪಾರ್ಟೆಂಟ್, ಹೌದು ಸರ್ ಅಂತ.
ಹ್ಞೂ ಅದೇ.
ಇಷ್ಟ.